Welcome to Mananda Panchal YouTube channel. Happy Sunday ಎಲ್ಲರಿಗೂ. ನೋಡ್ರಿ, ಕೆಲಸದಿಂದ ಬಂದ ತಕ್ಷಣವೇ ಈ ಕಡೆ ರೊಟ್ಟಿ ಮಾಡಿದೆ. ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ. ಈ ಕಡೆ ಶೇಂಗಾ ಹುರಿತಾ ಇದ್ದೀನಿ, ಶೇಂಗಾ ಚಟ್ನಿ ಮಾಡೋಕ್ಕೆ. ಆ ಕಡೆ ಯಜಮಾನ್ರು ಚೆನ್ನಾಗಿ ನಾಲ್ಕು ರೊಟ್ಟಿ ಜಡಿತಾ ಇದ್ದಾರೆ. ಇನ್ನೇನು ರೈಸ್ ಊಟ ಮಾಡ್ತಾಯಿದ್ದಾರೆ. ಹಂಗಾಗೈತ್ರಿ ಸಾಂಬಾರು, ಪಲ್ಯ, ಅನ್ನ. ಹಾಂ ಆಯ್ತು, ಎಲ್ಲ ಆಡಿಸ್ತಾರೆ ಸಾಕು ಅವ್ರಿಗೆ. ಬರ್ರಿಪ್ಪ ಊಟ ಮಾಡಿ. ನನಗೂ ಕೂಡ ಹೊಟ್ಟೆ ಹಸಿತೈತಿ. ಬೆಳಗ್ಗೆ ಏನು ಮಾಡಿದ್ದೀನಿ ಗೊತ್ತೇನ್ರಿ? ಸಂಡೇ ಅಂತ ಮಲ್ಕೊಂಬಿಟ್ಟಿದ್ದೀನಿ. ಒಂಬತ್ತು ಒಂಬತ್ತು ಗಂಟೆಗೆ ಎಚ್ಚರಾಗಿದೆ. ಕೆಲ್ಸಕ್ಕೆ ಹೋಗೋ ಟೈಮು ಬೇಗ ಎದ್ದ ತಕ್ಷಣ ರೈಟು ಸ್ನಾನ ಮಾಡಿಕೊಂಡು ಏನು ಊಟ ಮಾಡಿಲ್ಲ, ಅಡುಗೆ ಮಾಡಿಲ್ಲ, ಏನೂ ಮಾಡಿಲ್ಲ. ಸೋಂಬೇರಿತನ ಆಗಿದೆ. ಅದಕ್ಕೆ ಮನೇಲಿ ಹಿರಿಯರು ಇರ್ಬೇಕಂತ ಇದಕ್ಕೆ ಅಂತಾರೆ, ಹೌದೇನ್ರಿ? ಹಿರಿಯರಿದ್ದ ಮನೆಯೇ ಬೇರೆ. ನಮ್ಮ ಅತ್ತೆ ಜೊತೆ ಮಾತಾಡಿದ್ರೆ ನಂಗೆ ಏನೋ ನಮ್ಮ ಅಮ್ಮನ ಜೊತೆ ಮಾತಾಡ್ದಂಗೆ ಆಗುತ್ತೆ. ಅವ್ರು ಹೆಂಗಿದಾರೋ ಏನೋ ಗೊತ್ತಿಲ್ಲ. ನಾನು ಒಂದು ಸ್ವಲ್ಪ ಅವ್ರ ಜೊತೆಗೆ ಶೇರ್ ಮಾಡ್ಕೊತೀನಿ ಏನಾದರೂ. ಅವರು ಕೂಡ ಅಷ್ಟೇ ನನ್ನ ನನ್ನ ಹತ್ರ ಎಲ್ಲ ಅಷ್ಟು ಹೇಳ್ಕೊತಾರೆ. ಕೆಲವೊಬ್ರಿಗೆ ಗೊತ್ತಿಲ್ಲ, ಕೆಲವೊಬ್ರಿಗೆ ಗೊತ್ತು, ಎಲ್ಲನೂ ಹೇಳ್ಕೊತಾರೆ. ಆ ಥರ ನಾವು ಒಂಥರ ತಾಯಿ ಮಗಳಿದ್ರೆ ಅತ್ತೆ ಸೊಸೆ ಥರ ಇಲ್ಲ. ಏನು ಮಾಡಲಿ, ಪರಿಸ್ಥಿತಿ ಹಂಗಿದೆ. ನಾವು ಬಂದಿದ್ದೀರಿ ಇಲ್ಲಿಗೆ. ನಂಗೆ ನಿಜವಲ್ಲ ನಮ್ಮ ಅತ್ತೆ ನಮ್ಮ ಅತ್ತೆ ಜೊತೆಗಿದ್ರೆ ನಮ್ಮ ಅಮ್ಮನ ಜೊತೆಗಿದ್ದಂಗೆ. ಜಾಸ್ತಿ ನಾನೇ ಹಠ ಮಾಡ್ತೀನಿ ನಮ್ಮ ಅತ್ತೆ ಜೊತೆಗಾದ್ರೂ ಅಷ್ಟೇ. ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊತಾರೆ ಅವರು. ನನ್ನ ಮುಖ ನೋಡ್ರಿ ಇವತ್ತು ಹೆಂಗೆ ಬಾಡೋಗಿದೆ, ಭಾಳ ಬಾಡೋಗಿದೆ. ಮುಖಕ್ಕೆ ಏನು ಕೇರ್ ಮಾಡ್ತಾಯಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಟೈಮು ಒತ್ತಡ, ಏನೂ ಮಾಡೋಕ್ಕಾಗಲ್ಲ. ಊಟ ಎಲ್ಲ ಆಗಿ ಇವಾಗ ಪಾತ್ರೆ ತೊಳಿಬೇಕಂದ್ರೆ ಬೇಸರ ನೋಡ್ರಿ. ಯಾರು ಹೆಲ್ಪ್ ಮಾಡೋರಿಲ್ಲ. ಅಮ್ಮ ಇದ್ದರೆ ಒಂದು ಎರಡು ದಿನ ಬಂದು ಮಾಡಿ ಕೊಡ್ತಿದ್ರು. ಅಮ್ಮ ಇಲ್ಲ, ಏನು ಮಾಡಬೇಕು? ಎಲ್ಲ ಅಷ್ಟು ಒಬ್ಬಳೇ ಮಾಡ್ಕೊಬೇಕು ನೋಡ್ರಿ. ಆಸರ ಬೇಸರಕ್ಕೆ ಅಕ್ಕ ತಂಗಿ ಇರಬೇಕು, ಆಸರ ಬೇಸರಕ್ಕೆ ಅಮ್ಮ ಇರಬೇಕು. ಅವರಿಬ್ಬರು ಇಲ್ಲ ಅಂದರೆ ಜೀವನನೇ ಇಲ್ಲ ಅನ್ನಂಗಾಗಿದೆ. ಯಾರ ಹತ್ರ ಹೇಳ್ಕೊಂಗಿಲ್ಲ, ಬಿಡಂಗಿಲ್ಲ. ಈ ಅಣ್ಣ ತಮ್ಮಂದ್ರು ಇದ್ದಾರೆ ಅಷ್ಟೇ.